ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Karnataka ಕಾಂಗ್ರೆಸ್ಸಿನಲ್ಲಿ ತಳಮಳ ಶುರುವಾಗಿದೆ. ಕಾಂಗ್ರೆಸ್ಸಿನಲ್ಲಿ ಅನ್ನೋಕ್ಕಿಂತ ಹೆಚ್ಚಾಗಿ Siddaramaiah ನವರ ಬಣದಲ್ಲಿ ಹಾಗೂ Siddaramaiah ನವರಲ್ಲಿ ಒಂದು ರೀತಿಯ ತಳಮಳ ಇನ್ನಿಲ್ಲದ ಹಾಗೆ ಹೊಗೆ ಆಡ್ತಾ ಇದೆ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, KNRajanna ಅವರನ್ನು ದಿಢೀರಂತ ಉಚ್ಚಾಟನೆ ಮಾಡಿದಂಥ ಪ್ರಸಂಗ. KN ರಾಜಣ್ಣನ ಉಚ್ಚಾಟನೆ ಮಾಡಿದರೆ Siddaramaiah ಗೆ ಯಾಕೆ ತಳಮಳ ಉಂಟಾಗಬೇಕು ಅಂತ ಯಾರು ಬೇಕಾದರೂ ಪ್ರಶ್ನೆ ಮಾಡ್ಬೋದು. ಅದರ ಕುರಿತಾಗಿ ಆಮೇಲೆ ಮಾತಾಡ್ತೀನಿ. ಈ KN ರಾಜಣ್ಣನ ಉಚ್ಚಾಟನೆ ಮಾಡಿದ್ರಲ್ಲ ರಾಹುಲ್ ಗಾಂಧಿ, ಇವರ ನಡೆ ಇಷ್ಟು ದಿವಸ ಪಕ್ಷದಲ್ಲಿ ಹೇಗಿದೆ, ಆ ಘಟನೆಯನ್ನು ಕೇಳಿದ ಮೇಲೆ KN ರಾಜಣ್ಣನ ಉಚ್ಚಾಟನೆ ಮಾಡಿದ್ದು ದೊಡ್ಡ ವಿಷಯ ಅಲ್ಲ ಅಂತ ನಿಮಗೆ ಸ್ಪಷ್ಟ ಆಗಿಬಿಡುತ್ತೆ. ಈ ಹಿಂದೆ ಒಂದು ಸಲ 2019ರ ಸಮಯದಲ್ಲಿ, 19ಕ್ಕಿಂತ ಮುಂಚೆ 2018ರ ಸಮಯದಲ್ಲಿ ರಾಹುಲ್ ಗಾಂಧಿಯವರಿಗೆ ಒಂದು ರೀತಿಯಾದಂಥ ಪ್ರಚೋದನಕಾರಿಯಾದಂಥ ಮನಸ್ಥಿತಿ ಇದ್ದಂಥ ಸಂದರ್ಭ ಅದು. ಹೇಗೆ ಅಂತಂದರೆ, ಹೇಗಾದರೂ ಮಾಡಿ ನರೇಂದ್ರ ಮೋದಿ ಅವರನ್ನು ಹೊಡೆಯಬೇಕು, ಯಾವ ರೀತಿಯಿಂದಾದರೂ ಸರಿ ನರೇಂದ್ರ ಮೋದಿಯವರ ಕೀರ್ತಿ ಭಂಜನ ಆಗಬೇಕು, ನರೇಂದ್ರ ಮೋದಿಯವರ ಮೇಲೆ ಕಳಂಕವನ್ನು ಹೊರಿಸಬೇಕು, ನರೇಂದ್ರ ಮೋದಿ ಒಬ್ಬ ಭ್ರಷ್ಟಾತಿ ಭ್ರಷ್ಟ ರಾಜಕಾರಣಿಯನ್ನಾಗಿ ಬಿಂಬಿಸಬೇಕು. ಅದಕ್ಕಾಗಿ ಇಡೀ ಪಕ್ಷ, ಇಡೀ ಸಂಘಟನೆ, ಇಡೀ ಎಲ್ಲ ನಾಯಕರು ಅದಕ್ಕಾಗಿ ಒಗ್ಗಟ್ಟಿನಿಂದ ದುಡಿಯಬೇಕು ಅನ್ನುವಂಥ ಒಂದು ಹಪಹಪಿ ಶುರುವಾಯಿತು. ಚೌಕಿದಾರ್ ಚೋರ್ ಹೈ ಅನ್ನುವಂಥ ಸ್ಲೋಗನ್ ಶುರುವಾಗಿದ್ದು ಅದೇ ಕಾಲದಲ್ಲಿ. ಇದು ಇಡೀ ಪಕ್ಷದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ತಳಮಳವನ್ನುಂಟು ಮಾಡಿದ ವಿಚಾರ ಆವಾಗ. ಯಾಕೆಂತಂದರೆ ನರೇಂದ್ರ ಮೋದಿಯನ್ನು ಒಬ್ಬ ಕಳ್ಳ, ಒಬ್ಬ ಭ್ರಷ್ಟ ಅನ್ನಲಿಕ್ಕೆ ಸ್ವತಃ ಕಾಂಗ್ರೆಸ್ಸಿನವರ ಮನಸ್ಥಿತಿ ಒಪ್ಪಿಗೆ ಆಗ್ತಾ ಇರಲಿಲ್ಲ ಭಾಳಷ್ಟು ಜನ ಹಿರಿಯ ನಾಯಕರಿಗೆ. ಆಗ ಇದ್ದಂಥ ದೊಡ್ಡ ದೊಡ್ಡ ನಾಯಕರು ಏನಿರ್ತಾರೆ ಅವರೆಲ್ಲರೂ ಈ ರೀತಿಯಾಗಿ ನಾವು ದಾಳಿಯನ್ನು ಮಾಡೋದು ಸರಿಯಲ್ಲ, ಬೇಕಾದ್ರೆ ರಫೇಲ್ ಹಗರಣ ಆಗಿದೆ ಅಂತ ಹೇಳೋಣ, ಅದರ ಕಾಂಟ್ರಾಕ್ಟನ್ನು ಬೇರೆಯವ್ರಿಗೆ ಕೊಡುವಾಗ ಅದರ ವಿಲೇವಾರಿ ಸರಿಯಾಗಿಲ್ಲ ಅಂತ ವಾದ ಮಾಡೋಣ, ಆದರೆ ನರೇಂದ್ರ ಮೋದಿ ಕಳ್ಳ ಅಂತ ಬಿಂಬಿಸಲಿಕ್ಕೆ ಮುಜುಗರ ಪಡ್ತಾ ಇದ್ರು. ಹಾಗೆ ಮಾಡಿದರೆ ಜನ ಒಪ್ಪೋದಿಲ್ಲ ಅಂತ ಹಿರಿಯ ನಾಯಕರೆಲ್ಲ ಆಲೋಚನೆ ಮಾಡ್ತಾ ಇದ್ದಂಥ ಸಂದರ್ಭ. ಒಂದು ಸಲ ಸಭೆ ಸೇರ್ತಾರೆ. ಸಭೆಯಲ್ಲಿ ರಾಹುಲ್ ಗಾಂಧಿಯವರ ನೇತೃತ್ವ, ಅಧ್ಯಕ್ಷತೆಯಲ್ಲಿ ಒಂದು ಫರ್ಮಾನ್ ಹೊರಡಿಸ್ತಾರೆ ರಾಹುಲ್ ಗಾಂಧಿ, ಇನ್ನು ಮುಂದೆ ಎಲ್ಲರೂ ಚೌಕಿದಾರ್ ಚೋರ್ ಹೈ ಅನ್ನುವುದನ್ನು ನಿಮ್ಮ ಮೂಲ ಮಂತ್ರ ಮಾಡ್ಕೋಬೇಕು, ನೀವು ಎಲ್ಲೆಲ್ಲಿ ಸಭೆಗೆ ಹೋಗ್ತೀರೋ ಅಲ್ಲೆಲ್ಲ ಇದನ್ನು ಪುನರುಚ್ಚರಿಸಬೇಕು, ಹೇಗಾದರೂ ಮಾಡಿ ಇದೊಂದು ಪ್ರೊಪಗ್ಯಾಂಡವನ್ನು ಎಲ್ಲ ಕಡೆ ಬಿತ್ತರಿಸಬೇಕು, ಜನರ ಮನಸ್ಸಲ್ಲಿ ಇದು ಗಾಢವಾಗಿ ಪರಿಣಾಮ ಬೀರುವ ಹಾಗೆ ಮಾಡಬೇಕು. ಒಂದು 30,000 ಕೋಟಿ ರೂಪಾಯಿ ಹೊಡೆದಿದ್ದಾರೆ, 45,000 ಕೋಟಿ ಹೊಡೆದಿದ್ದಾರೆ, 60,000 ಕೋಟಿ ಹೊಡೆದಿದ್ದಾರೆ, ಅನಿಲ್ ಅಂಬಾನಿ ಕೊಟ್ಟಿದ್ದಾರೆ, ಇವ್ರು ಕೊಟ್ಟಿದ್ದಾರೆ ಅಂತ ನೀವು ಎಲ್ಲ ಕಡೆ ಹೇಳ್ತಾ ಹೋಗಬೇಕು. ಎಲ್ಲರೂ ಸುಮ್ಮನೆ ಕೂತಿದ್ರು. KapilSibal ಹೇಳಿದರು ಆ ರೀತಿ ಎಲ್ಲ ಹೇಳೋಕ್ಕಾಗೋದಿಲ್ಲ.
ಇದ್ದಕ್ಕಿದ್ದ ಹಾಗೆ ರಾಹುಲ್ ಗಾಂಧಿ ಇದನ್ನು ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. KapilSibal ಯಾರು ತಮ್ಮ ಕುಟುಂಬಕ್ಕೆ ಅತ್ಯಂತ ನಿಷ್ಠನಾದಂಥ ವ್ಯಕ್ತಿಯೋ, ಯಾವ ವ್ಯಕ್ತಿಯನ್ನು ತಾವು ಕಾನೂನು ಸಚಿವ, ಬೇರೆ ಬೇರೆ ಸಚಿವ ಸ್ಥಾನಗಳನ್ನು ಕೊಟ್ಟಿದ್ವೋ ಅಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಆ ರೀತಿ ಮಾಡಲಿಕ್ಕೆ ಆಗೋದಿಲ್ಲ ರಾಹುಲ್ಜಿ ಅಂತ ಹೇಳಿದಾಗ ಆತನಿಗೆ ಒಂದು ರೀತಿಯ ಅವಮಾನ, ಮುಜುಗರ ಎಲ್ಲ ಏಕಕಾಲಕ್ಕೆ ರಾಹುಲ್ ಗಾಂಧಿ ಆಗಿಬಿಡ್ತು. ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ಗೊತ್ತೇ ಆಗಲಿಲ್ಲ. ನೋಡಿದರೆ ಅತ್ಯಂತ ಹೆಚ್ಚು ಪ್ರಕರಣಗಳು ಯಾವ್ಯಾವ ಇದ್ದಾವೆ ರಾಹುಲ್ ಗಾಂಧಿ ಮೇಲೆ, ಸೋನಿಯಾ ಗಾಂಧಿ ಮೇಲೆ ಯಾವ ಪ್ರಕರಣಗಳಿದ್ದಾವೆ, ಎಲ್ಲ ಪ್ರಕರಣಗಳನ್ನು ವಿಲೇವಾರಿ ಮಾಡ್ತಾ ಇದ್ದದ್ದು, ಕೋರ್ಟಿನಲ್ಲಿ ಹಾಜರಾಗ್ತಾ ಇದ್ದದ್ದು ಇದೇ KapilSibal. KapilSibal ಎಷ್ಟರ ಮಟ್ಟಿಗೆ ಈ ಕುಟುಂಬಕ್ಕೆ ನಿಷ್ಠ, ಕಾಂಗ್ರೆಸ್ಗೆ ಯಾವಾಗ ನಿಷ್ಠ ಅಂದರೆ, ಶ್ರೀರಾಮಚಂದ್ರ ಅನ್ನುವಂಥ ವ್ಯಕ್ತಿ ರಾಮಸೇತು ಪ್ರಕರಣದಲ್ಲಿ ರಾಮಚಂದ್ರ ಅನ್ನುವಂಥ ವ್ಯಕ್ತಿ ಕಾಲ್ಪನಿಕ ವ್ಯಕ್ತಿ, ಇದಕ್ಕೆ ಯಾವುದೇ ದೃಢೀಕರಣ ಇಲ್ಲ, ಸಾಕ್ಷ್ಯಾಧಾರ ಇಲ್ಲ, ಅದನ್ನು ಇಟ್ಕೊಂಡು ಈ ಹೋರಾಟ ನಡೀತಾ ಇದೆ, ಇದು ವಾದ ಪ್ರತಿವಾದ ನಡೀತಾ ಇದೆ ಅಂಥೇಳಿ ಅಫಿಡವಿಟನ್ನು ಸೋನಿಯಾ ಗಾಂಧಿ ಹೇಳಿದ ಹಾಗೆ, ರಾಹುಲ್ ಗಾಂಧಿ ಹೇಳಿದ ಹಾಗೆ ಕೊಟ್ಟಂಥ ವ್ಯಕ್ತಿ KapilSibal. ಅಷ್ಟೇ ಅಲ್ಲ, ನೀವು ರಾಮ ಮಂದಿರದ ಜಜ್ಮೆಂಟ್ ಕೊಡಬಾರ್ದು, ಚುನಾವಣೆ ಹತ್ತಿರ ಇದೆ ಅಂತ ವಾದ ಮಂಡನೆ ಮಾಡಿದಂಥ ವ್ಯಕ್ತಿ. ಯಾವ ವಕೀಲರು ಹಂಗೆ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿಗೋಸ್ಕರ ಆ ರೀತಿ ಹೇಳಿದಂಥ ವ್ಯಕ್ತಿ ಯಾವಾಗ ಚುನಾವಣೆ ಹತ್ತಿರ ಬರುತ್ತೋ ಅವಾಗ ಇದೇ ಪ್ರೊಪಗೆಂಡ ಮಾಡು ಅಂತ ಹೇಳಿದಾಗ ಹಾಗೆ ಮಾಡೋದು ಕಷ್ಟ ಆಗತ್ತೆ, ಜನ ಇದನ್ನು ಒಪ್ಕೊಳ್ಳೋದಿಲ್ಲ, ನಾವು ಜನರಿಗೆ ಮನಸ್ಸಿಗೆ ವಿರುದ್ಧವಾಗಿ ಮಾಡಿದರೆ ನಾಳೆ ನಮಗದು ತಿರುಗುಬಾಣ ಆಗುವ ಸಾಧ್ಯತೆ ಇದೆ ರಾಹುಲ್ಜಿ ಅಂತ ಹೇಳ್ತಾರೆ KapilSibal. ರಾಹುಲ್ ಗಾಂಧಿ ಏನು ಮಾಡಿರ್ಬೋದು ಹೇಳಿ? ರಾಹುಲ್ ಗಾಂಧಿ ಹೇಳ್ತಾರೆ, ನೀವು RSS agent ಅಂತಾರೆ. KapilSibal ಜಿ, ಆಪ್ RSS agent high, ಆಪ್ಕೆ ಮುಂಹ ಸೆ ಯೇ ಬಾತ್ ನಹೀ ಆ ಸಕ್ತಾ high, RSS agent ಕಾ ಮುಂಹ ಸೆ ಆನೆ ವಾಲಾ ಬಾತ್ ಆಪ್ ಬೋಲ್ ರಹೆ ಹೈ ಅಂತಾರೆ. ಎದುರುಗಡೆ ಕೂತಿರುವಂಥ ಉಳಿದ ಎಲ್ಲರೂ, ಪಿ ಚಿದಂಬರಂನಿಂದ ಹಿಡಿದು ಎಲ್ಲರೂ ಕೂಡ, ManishTiwari ಇರ್ತಾರೆ, PChidambaram ಇರ್ತಾರೆ, ShashiTharoor ಇರ್ತಾರೆ, ಎಲ್ಲ ಲೀಡರ್ಗಳಿರ್ತಾರೆ. ಎಲ್ಲ ಲೀಡರ್ಗಳು ಕ್ಷಣಕಾಲ ತಬ್ಬಿಬ್ಬಾಗಿಬಿಡ್ತಾರೆ. ಕಪಿಲ್ ಸಿಬಲ್ಗೆ ಈ ರೀತಿ ಒಬ್ಬ ವ್ಯಕ್ತಿ ಯಾರಾದರೂ ಮಾತಾಡೋಕ್ಕೆ ಸಾಧ್ಯವ ಅಂತ. ವಯಸ್ಸಿನ ಆಧಾರದಲ್ಲಿ ಆದರೂ ಮಾತಾಡಬಾರ್ದು, ಅದ್ರ ರೀತಿ ಮಾತಾಡಿದ್ದಾರೆ. ಆತನ ಹಿರಿತನದ ಆಧಾರದ ಮೇಲೆ ಆದರೂ ಮಾತಾಡಿದ್ರು ಈ ರೀತಿ ಮಾತಾಡಬಾರ್ದು, ರಾಜಕಾರಣದಲ್ಲಿ ಈ ರೀತಿ ಮಾತಾಡಿಬಿಟ್ಟಿದ್ದಾರೆ ಅಂತ. I am sorry Rahulji ಅಂತೇಳಿ ಅವ್ರು ತಲೆ ತೆಗೆಸ್ಕೊಂಡು ಕೂತ್ಕೋತಾರೆ. ಅದಾದಮೇಲೆ ಇನ್ನೊಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಪಿ ಚಿದಂಬರಂಗೆ ಇನ್ನೊಬ್ಬ ಸಹೋದ್ಯೋಗಿ ಹೇಳ್ತಾರೆ, ರಾಹುಲ್ ಗಾಂಧಿಯವರ ನಡೆ ಸರಿ ಇಲ್ಲ, ಈ ರೀತಿ ನಾವು ಆರ್ಗ್ಯುಮೆಂಟ್ ಮಾಡಿದರೆ ನಾಳೆ ತೊಂದರೆ ಆಗತ್ತೆ ಅಂತ. PChidambaram ಹೇಳ್ತಾರೆ, ಕಳೆದ ಸಭೆಯಲ್ಲಿ KapilSibal ಏನಾಯ್ತಲ್ಲ ಅದು ನಿಮಗೂ ಆಗಬೇಕು ಅಂದರೆ ಹೇಳಿ, ಆವಾಗ ಮಾತಾಡಿ, ನಾವು ರಾಜಕಾರಣದ ಕೊನೆಯ ಹಂತದಲ್ಲಿದ್ದೇವೆ, ಕೊನೆಯ ಅವಸ್ಥೆಯಲ್ಲಿದ್ದೀವಿ, ನಾವು ಅಂಥವೆಲ್ಲ ಮಾತಾಡಿ ನಾವೀಗ ನಿರ್ಗತಿಕರಾಗ್ಬಿಡ್ತೀವಿ ರಾಜಕಾರಣದಲ್ಲಿ, ಹೊಸ ಪಕ್ಷ ಸಂಘಟನೆ ಮಾಡಲಿಕ್ಕಾಗಲ್ಲ, ಬೇರೆ ಪಕ್ಷದ ಜೊತೆ ಗುರುತಿಸ್ಕೊಳ್ಳಿಕ್ಕಾಗೋದಿಲ್ಲ, ಈಗಾಗಲೇ ಇಲ್ಲೇ ಬೆಳೆದು ಇಲ್ಲೇ ಬಳಲಿ ಎಲ್ಲ ಆಗೋಗಿದೆ, ನಾವು ಈ ರೀತಿ ಮಾಡೋದು ಭಾರಿ ಕಷ್ಟ ಅಂತ ಸ್ವತಃ PChidambaram ಹೇಳ್ತಾರೆ. KapilSibal ವಿಷಯ ಹೇಳ್ತಾ ಇದ್ದೆ. KapilSibal ಅವರ ರಾಜ್ಯಸಭಾ ಸದಸ್ಯತ್ವದ ಅವಧಿ ಮುಗಿದು ಹೋಗುತ್ತೆ.
ಮುಗಿದಾದ್ಮೇಲೆ ಕಾಂಗ್ರೆಸ್ನಿಂದ ಅವ್ರನ್ನ ಎಲೆಕ್ಟ್ ಮಾಡಬೇಕು, ಅವಕಾಶ ಇದೆ, ಮತಗಳ ಬಲ ಇದೆ. ಯಾವುದೇ ಕಾರಣಕ್ಕೂ ಕಪಿಲ್ ಸಿಬಲ್ನನ್ನು ರಾಜ್ಯಸಭಾ ಸದಸ್ಯನನ್ನಾಗಿ ಮಾಡಕೂಡದು ಅಂತ ಫರ್ಮಾನ್ ಹೊರಡಿಸ್ತಾರೆ ರಾಹುಲ್ ಗಾಂಧಿ. ಎಷ್ಟೋ ಪ್ರಕರಣಗಳಲ್ಲಿ ಕಪಿಲ್ ಸಿಬಲ್ಲು ಕಕ್ಷಿದಾರನಾಗಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಇರುವ ಪ್ರಕರಣದಲ್ಲಿ ಸ್ವತಃ ಕೋರ್ಟ್ಗೆ ಹಾಜರಾಗ್ತಾ ಇದ್ದಂಥ ವ್ಯಕ್ತಿ, ಅವರಿಂದ ಅವರ ಮರ್ಜಿಯಲ್ಲಿರುವಂಥ ವ್ಯಕ್ತಿ ರಾಹುಲ್ ಗಾಂಧಿ. ಏಕೆಂತಂದರೆ ಅವ್ರನ್ನ ಜೈಲಿಗೆ ಕಳಿಸೋದು, ಸರಿಯಾಗಿ ಆರ್ಗ್ಯೂ ಮಾಡಿದವರು ಜೈಲಿಗೆ ಹೋಗ್ಲಿಕ್ಕೂ ರಾಹುಲ್ ಗಾಂಧಿ ಹೋಗ್ಬೇಕಂತ ಅನಿವಾರ್ಯ ಸ್ಥಿತಿ ಬರುವಂಥ ಸಂದರ್ಭ. ಆದರೂ ಕೂಡ ರಾಹುಲ್ ಗಾಂಧಿ ಯಾವುದೇ ಕಾರಣಕ್ಕೂ ಕಪಿಲ್ ಸಿಬಲ್ಗೆ ಅವಕಾಶ ಕೊಡೋದಿಲ್ಲ ಅಂತಾರೆ, ಅವಕಾಶ ಕೊಡೋದಿಲ್ಲ ಅಂತಾರೆ. ಅಷ್ಟೇ ಅಲ್ಲ, ಆತ ಅಖಿಲೇಶ್ ಯಾದವ್ ಕಡೆ ಹೋಗಿ ಸಮಾಜವಾದಿ ಪಾರ್ಟಿ ಮೂಲಕ ರಾಜ್ಯಸಭಾ ಸದಸ್ಯತ್ವವನ್ನು ಪಡೆಯಬೇಕಾಗತ್ತೆ. ಇನ್ನು ಗುಲಾಂ ನಬಿ ಆಜಾದ್ ವಿಷಯ ನಿಮಗೆ ತುಂಬ ಚೆನ್ನಾಗಿ ಗೊತ್ತೇ ಇದೆ. ಗುಲಾಂ ನಬಿ ಆಜಾದ್ ಈಗ ನಡೀತಾ ಇರುವಂಥ ವಿದ್ಯಮಾನಗಳಿಂದ ನಾವು ಪಕ್ಷವನ್ನು ಬೆಳೆಸಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಸ್ಥಿತಿಗೆ ಬಂದ್ಬಿಡ್ತಾರೆ. ಎಲ್ಲರ ಜೊತೆ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದ ಮೇಲೆ ಈ ವಿಷಯ ರಾಹುಲ್ ಗಾಂಧಿ ಗೊತ್ತಾಗತ್ತೆ. ನನ್ನ ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾರೆ ಗುಲಾಂ ನಬಿ ಆಜಾದ್ ಅಂತ. ಆವಾಗ ಆಸ್ಕರ್ ಫರ್ನಾಂಡಿಸ್ ಇದ್ದಂಥ ಕಾಲ, ಆ ಸಂದರ್ಭದಲ್ಲಿ ಈತ ನನ್ನ ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾರೆ, ಈತನ ಮೇಲೆ ಕಣ್ಣಿಡಿ ಅಂತ ಹೇಳಿ ಅವರನ್ನು ಅವಗಣನೆ ಮಾಡಿ, ಕಡೆಗಣಿಸಿ, ಅವ್ರನ್ನ ತಾತ್ಸಾರ ಮಾಡಿ, ಅವ್ರ ಬಗ್ಗೆ ಉದಾಸೀನ ಮಾಡಿ, ಅವ್ರ ಪಕ್ಷದಿಂದ ಎದ್ದು ಹೊರಟು ಹೋಗುವ ಹಾಗೆ ಮಾಡ್ತಾರೆ. ಈಗ ಸದ್ಯಕ್ಕೆ ಒಂದು ಕಡೆ ManishTiwari, ಇನ್ನೊಂದು ಕಡೆ ShashiTharoor, ಇಬ್ಬರು ಟಾರ್ಗೆಟ್ ಆಗಿದ್ದಾರೆ ರಾಹುಲ್ ಗಾಂಧಿಗೆ. ಯಾವ ಕ್ಷಣದಲ್ಲಿ ಬೇಕಾದರೂ ಅವ್ರ ಮೇಲೆ ಏನು ಬೇಕಾದರೂ ಕ್ರಮ ಕೈಗೊಳ್ಳಬಹುದು. ಆದರೆ ಮಲ್ಲಿಕಾರ್ಜುನ ಮುತ್ಯ ಹೇಳಿರೋ ಒಂದೇ ಒಂದು ಕಾರಣಕ್ಕೆ ನೀವೇನಾದರೂ ಅವ್ರನ್ನ ಬಿಟ್ಟು ಕೊಟ್ಬಿಟ್ರೆ ಹೋಗಿ ಅವ್ರು BJP ಸೇರ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ದರಿಂದ ರಾಹುಲ್ ಗಾಂಧಿ ಬಾಯಿ ಮುಚ್ಚಿಕೊಂಡು ಸುಮ್ಮನಿದ್ದಾರೆ. ರಾಹುಲ್ ಗಾಂಧಿಯ ಇಡೀ ರಾಜಕೀಯ ಜೀವನವನ್ನು ನೋಡಿ, ಆತನಿಗೆ ಒಬ್ಬ ಹಠಮಾರಿ ಈ ಕೆಟ್ಟ ಮಗು ಇರ್ತಲ್ಲ, ಧೂರ್ತ ಮನಸ್ಥಿತಿಯ ವ್ಯಕ್ತಿ ಇದ್ದರೆ ಹೆಂಗಿರ್ತಾನೋ ಆ ರೀತಿಯದಾದಂಥ ಸ್ವಭಾವ ಇರೋ ಮನುಷ್ಯ. ಆತ ರಾಜಕಾರಣದಲ್ಲಿ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡಿ ಕಾರ್ಯಕರ್ತನಾಗಿ, ತದನಂತರ ಬೇರೆ ಬೇರೆ ಹಂತಗಳಲ್ಲಿ ಬೆಳೆದು ತದನಂತರ ರಾಜಕಾರಣದ ಉನ್ನತಾವಸ್ಥೆಗೆ ಬಂದಂಥ ವ್ಯಕ್ತಿ ಅಲ್ಲ. ಮನೆಯಲ್ಲಿ ಖಾನ್ದಾನದಿಂದ ರಾಜಕಾರಣ ಬಂದದ್ದಕ್ಕೆ ನಾನು ಏನು ಮಾಡಿದರೂ ನಡೆಯತ್ತೆ ಅಂತ. ಎಲ್ಲಿ ಎಲ್ಲಿ ಮಟ್ಟಿಗೆ ಅಂತಂದರೆ, ಮನೆಯಲ್ಲಿ ಎರಡು ಮಕ್ಕಳು, ಒಬ್ಬರು ಪ್ರಿಯಾಂಕಾ, ಇನ್ನೊಬ್ಬರು ರಾಹುಲ್ ಗಾಂಧಿ. ಎಲ್ಲಿ ಪ್ರಿಯಾಂಕಾ ವಾಡ್ರಾಗೆ ಆದ್ಯತೆ ಸಿಕ್ಬಿಟ್ರೆ ರಾಹುಲ್ ಗಾಂಧಿ ತಾನು ಕೆಳಗಿಳಬೇಕಾಗತ್ತ ಅನ್ನುವಂಥ ಕಾರಣಕ್ಕೋಸ್ಕರ ಸ್ವತಃ ಸೋದರಿ ರಾಜಕಾರಣದಲ್ಲಿ ಬೆಳೆಯಲಾರದ ಹಾಗೆ ನಿರಂತರವಾಗಿ ಕಾಯ್ಕೊಂಡು ಬಂದಂಥ ವ್ಯಕ್ತಿ ರಾಹುಲ್ ಗಾಂಧಿ. ಈಗಲೂ ಕೂಡ ಅದು ಅಂತಃಕಲಹ ನಡೀತಾನೇ ಇದೆ. ಅದ್ರ ಕುರಿತಾಗಿ ಬೇರೆ ಸಂದರ್ಭದಲ್ಲಿ ಮಾತಾಡೋಣ. ಈ ವ್ಯಕ್ತಿಗೆ ಈಗ ಈ ರಾಹುಲ್ ಗಾಂಧಿಯದೊಂದು ಸ್ವಭಾವ ಇದೆ, ಏನಂದರೆ ಈ ಸಣ್ಣ ಮಕ್ಕಳು ಆಟಿಕೆ ಸಾಮಾನು ಹಿಡ್ಕೊಂಡು ಆಟ ಆಡ್ತಿರ್ತಾರೆ. ಒಂದು ಕೆಂಪು ಆಟಿಕೆ ಸಿಗತ್ತೆ, ಭಾಳ ಚೆನ್ನಾಗಿದೆ ಅನಿಸುತ್ತೆ ಟಾಯ್, ಅದನ್ನ ಇಟ್ಕೊಂಡು ಆಟ ಆಡುತ್ತೆ. ಅದಾದಮೇಲೆ ಅದನ್ನ ಬಿಸಾಕತ್ತೆ, ಅದ್ರ ಬಗ್ಗೆ ಅದ್ರ ಇಂಟ್ರೆಸ್ಟ್ ಹೋಯ್ತು. ಇನ್ನೊಂದು ಆಟಿಕೆ ಸಾಮಾನು ತೊಗೊಳುತ್ತೆ, ಅದ್ರ ಜೊತೆ ಆಟ ಆಡ್ತಾ ಇರುತ್ತೆ, ಅದಕ್ಕೆ ಸಾಕಾಗತ್ತೆ, ಅದನ್ನ ಬಿಸಾಕತ್ತೆ, ಇನ್ನೊಂದು ಆಟಿಕೆ ಸಾಮಾನು ತೊಗೊಳುತ್ತೆ, ಗುಲಾಬಿ ಬಣ್ಣದ್ದೊಂದು, ಹಸಿರು ಬಣ್ಣದ್ದೊಂದು, ಹಳದಿ ಬಣ್ಣದ್ದೊಂದು. ರಾಹುಲ್ ಗಾಂಧಿ ಇಲ್ಲಿಯವರೆಗೂ ರಾಜಕಾರಣ ಮಾಡ್ಕೊಂಡ್ ಬಂದದ್ದಾಗೆ ಒಳಗಡೆ ಸೇಡನ್ನು ಪೋಷಿಸ್ತಾ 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 ಒಂದು ಹೊಸ ಹೊಸ ಆಟಿಕೆಗಳನ್ನು ರಾಜಕಾರಣದಲ್ಲಿ ಬಳಸ್ತಾರೆ. ಒಂದು ಸಲ ಪೆಗಸಿಸ್ ಅನ್ನುವಂಥ ಆಟಿಕೆಯನ್ನು ಹಿಡ್ಕೋತಾರೆ, ಅದರ ಕೈ ಬಿಡ್ತಾರೆ. ಅದಾದಮೇಲೆ ಹಿಂಡನ್ಬರ್ಗ್ ರಿಸರ್ಚ್ ಅಂತಾರೆ, ಅದ್ರ ಜೊತೆ ಒಂದಷ್ಟು ದಿವಸ ಆಟ ಆಡ್ತಾರೆ. ಒಂದಷ್ಟು ದಿವಸ ರಫೈಲ್ ಅಂತಾರೆ, ಅದನ್ನು ಹಿಡ್ಕೊಂಡು ಆಟ ಆಡ್ತಾರೆ. ಒಂದೊಂದು ಸಲ ಸಾವರ್ಕರ್ ಅಂತ ತೆಗಿತಾರೆ. ಇವು ಯಾವೂ ಕೂಡ ಈತನಿಗೆ ಮನರಂಜನೆಯನ್ನು ಒದಗಿಸದೆ ಹೋದರೆ, ಈತನನ್ನು ಭ್ರಮೆಯಲ್ಲೇ ಉಳಿಸಲಿಕ್ಕೆ ಅದಕ್ಕೆ ಸಾಧ್ಯ ಆಗದೆ ಹೋದಾಗ ಮತ್ತೊಂದರ ಕಡೆ ಹೋಗ್ತಾರೆ. ಈಗ ಅವರು ಬಳಸ್ಕೊಂಡಿರುವಂಥ ಆಟಿಕೆ ಚುನಾವಣಾ ಆಯೋಗ ಅನ್ನುವಂಥ ಆಟಿಕೆ. ಈ ಆಟಿಕೆ ನರೇಂದ್ರ ಮೋದಿಗೆ ಭಾಳ ದೊಡ್ಡದಾದಂಥ ಅಸ್ತ್ರ ಅಂಥೇಳಿ ಇವರು ಬ್ರಹ್ಮಾಸ್ತ್ರ ಅಂತ ತಿಳ್ಕೊಂಡಿದ್ದಾರೆ. ದಾಳಿ ಮಾಡ್ತಾ ಇದ್ದಾರೆ. ಒಂದನೇ ದಿವಸ ಮಿಸ್ಫೈರ್ ಆಗಿದೆ ಅದು. ಬೆಂಗಳೂರಲ್ಲಿ ಇದರ ಪತ್ರಿಕಾಗೋಷ್ಠಿ ಮಾಡ್ತೀನಿ ಅಂತ ಹೇಳಿದ ವ್ಯಕ್ತಿ ಅದಕ್ಕಿಂತ ಮುಂಚೆ ಅವಸರವಸರವಾಗಿ ದಿಲ್ಲಿಯಲ್ಲೇ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಪತ್ರಿಕಾಗೋಷ್ಠಿ ಮಾಡ್ತಾರೆ, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ರೆಡಿ ಮಾಡಿಸ್ತಾರೆ. ಪ್ರತಿ ಹಂತದಲ್ಲಿಯೂ ಸುಳ್ಳಿರ್ತದೆ. ಬರೀ ಬಾಯಲ್ಲಿ ಹೇಳೋದಲ್ಲ, ಡಿಸ್ಪ್ಲೇ ಹಾಕ್ತಾರೆ. ಆ ಡಿಸ್ಪ್ಲೇನಲ್ಲೆಲ್ಲ ಸುಳ್ಳು ಅಂತ ಸಾಬೀತಾಗ್ತಾ ಬರುತ್ತೆ. 1 2 3 4 ಪ್ರತಿಯೊಂದು ಸುಳ್ಳು ಅಂತಾಗತ್ತೆ. ಆದರೆ ಈ ಆಟಿಕೆ ಜೊತೆ ಆಟ ಆಡೋದನ್ನು ನಿಲ್ಲಿಸೋದಿಲ್ಲ ಅವರು. ಬೆಂಗಳೂರಿಗೆ ಮುಂದುವರ್ಸ್ಕೊಂಡ್ ಬರ್ತಾರೆ. ಅದಾದಮೇಲೆ ಮಹಾರಾಷ್ಟ್ರದ ಮುಂಬೈಗೆ ಹೋಗ್ತಾರೆ. ಹೀಗೆ ನಿರಂತರವಾಗಿ ಮಾಡುವಾಗ ಬೆಂಗಳೂರಿನಲ್ಲಿ ಆಟ ಆಡುವ ಸಂದರ್ಭದಲ್ಲಿ ಒಬ್ಬ KNRajanna ಅನ್ನುವಂಥ ವ್ಯಕ್ತಿ ಈತ ಸಿಕ್ಕಾಕೋತಾರೆ. ಇವ್ರ ಬಗ್ಗೆ ಈಗಾಗಲೇ ಬೇಕಾದಷ್ಟು ಆರೋಪ ಇತ್ತು ಸಹಕಾರ ಸಚಿವನ ವಿರುದ್ಧ. ಈತ Siddaramaiah ನ ಬಣದ ವ್ಯಕ್ತಿ. DKShivakumar ಅವರು ಕಾಂಗ್ರೆಸ್ ಪಕ್ಷದ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು ಅಂತ ಹಠ ಮಾಡಿದಂಥ ವ್ಯಕ್ತಿ ಈ ರಾಜಣ್ಣ. ಈ ರಾಜಣ್ಣ ನಿರಂತರವಾಗಿ ಕಾಂಗ್ರೆಸ್ನಲ್ಲಿ ಇನ್ನಿಲ್ಲದ ಹಾಗೆ ಸತ್ಯವನ್ನು ಮಾತಾಡಿದ್ದು, ಉಪದ್ರವ ಕೊಟ್ಟದ್ದು ನಿಜ. ಉಪದ್ರವ ಕೊಡೋದಷ್ಟೇ ಅಲ್ಲ, ಮುಜುಗರವನ್ನು ಉಂಟು ಮಾಡುವಂಥ ಹೇಳಿಕೆಗಳನ್ನು ಬೇಕಾದಷ್ಟು ಸಲ ಕೊಟ್ಟಿದ್ದಾರೆ. ಆದರೆ ದುರ್ದೈವ ನೋಡಿ, ನಿಜವನ್ನು ಮಾತನಾಡಿದ್ದಕ್ಕೆ ಇವ್ರನ್ನ ಸ್ಯಾಕ್ ಮಾಡಿರೋದು, ಉಚ್ಚಾಟನೆ ಮಾಡಿರೋದು. ಏನಂತ ನಿಜ ಹೇಳಿದರು? ಅಲ್ರಿ, ವೋಟರ್ ಲಿಸ್ಟ್ ಮಾಡಿದ್ದೆ ನಾವು ಕಾಂಗ್ರೆಸ್ನವರು, ಮಾಡಿದ ಮೇಲೆ ಚುನಾವಣಾ ಆಯೋಗದವರು ಅದರ ಕರಡು ಪ್ರತಿಯನ್ನು ಕೊಟ್ಟರು. ಕರಡು ಪ್ರತಿ ಕೊಟ್ಟಾಗ ಅದರ ತಪ್ಪಿದ್ರೆ ನಾವು ಚುನಾವಣಾ ಆಯೋಗಕ್ಕೆ ಹೇಳಬೇಕಾಗಿತ್ತು. ಆವಾಗಲೂ ಸುಮ್ಮನೆ ಕೂತ್ಕೊಂಡು, ಚುನಾವಣೆಯಲ್ಲಿ ಸೋತಾಗೂ ಸುಮ್ಮನೆ ಕೂತ್ಕೊಂಡು, ಕೋರ್ಟಿಗೂ ಹೋಗಲಾರದೆ ಈಗ ಚುನಾವಣಾ ಆಯೋಗ ಸರಿಯಿಲ್ಲ, ಮತದಾರ ಪಟ್ಟಿ ಸರಿಯಿಲ್ಲ ಅಂತಂದ್ರೆ ನಾಚಿಕೆಗೇಡು, ಮತಗಳ್ಳತನ ಆರೋಪ ಮಾಡಲಿಕ್ಕೆ ನಮಗೆ ನಾಚಿಕೆ ಆಗಬೇಕು ಅಂತ ರಾಹುಲ್ ಗಾಂಧಿ ಅವ್ರ ಮೇಲೆ ನೇರವಾದ ದಾಳಿ ಮಾಡಿಬಿಟ್ರು. ಇದೇ ಅವಕಾಶವನ್ನು DKShivakumar ಕಾಯ್ತಾ ಇದ್ರು. ಯಾಕೆ? DKShivakumar November ಡಿಸೆಂಬರಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತಂದರೆ ಹೈಕಮಾಂಡ್ ಭಾಳ ಪವರ್ಫುಲ್ ಆಗಿದೆ ಅಂತ Siddaramaiah ಗೆ ಒಂದು ಸಂದೇಶ ರವಾನೆ ಮಾಡಬೇಕು. ರಾಜಣ್ಣ ಏನು ತಿಳ್ಕೊಂಡಿದ್ರು, ನಾನು ಏನೇ ಮಾತಾಡಿದ್ರು ಕೂಡ ನನ್ನನ್ನು Siddaramaiah ನವರು ಕಾಪಾಡ್ತಾರೆ ಅನ್ನುವಂಥ ಒಂದು ನಂಬಿಕೆಯಲ್ಲಿದ್ದರು. Siddaramaiah ನವರು ಇವ್ರನ್ನ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದು ಹೌದು. ನಡೆದ ಘಟನೆಯನ್ನು ನೋಡಿ ಮೊದಲು DKShivakumar ಹೇಳ್ತಾರೆ, ನಾವಿಷ್ಟೆಲ್ಲ ಹೋರಾಟ ಮಾಡಿ ಜನರನ್ನು ಸೇರಿಸ್ತಾ ಇದ್ದೀವಿ, ಹೈಕಮಾಂಡ್ ತಕ್ಷಣದಲ್ಲಿ ಈ ರಾಜಣ್ಣನನ್ನು ಕಿತ್ತು ಒಗಿಲಿಲ್ಲ ಅಂತಂದರೆ ನಾಳೆ ದೊಡ್ಡ ಸಮಸ್ಯೆ ಆಗತ್ತೆ, ನಮ್ಮ ವಿರುದ್ಧ ಎಲ್ಲರೂ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ, 24 ಗಂಟೆ ಒಳಗೆ ರಾಜಣ್ಣನನ್ನು ಕಿತ್ತು ಒಗೀರಿ ಅಂತಾರೆ. ರಾಹುಲ್ ಗಾಂಧಿಗೆ ಫೋನ್ ಹೋಗುತ್ತೆ. ಅಲ್ಲಿಂದ KC Venugopal ಕಡೆಯಿಂದ ಮೆಸೇಜ್ ಬರುತ್ತೆ, ಏನಂತ, ಅಲ್ಲಿ ಹೇಳಿ ಆ ರಾಜಣ್ಣನ ಕಿತ್ತಾಕಕ್ಕೆ ಹೇಳಿ, ರಾಜೀನಾಮೆ ತಗೊಳಕ್ಕೆ ಹೇಳಿ. Siddaramaiah ಹೇಳ್ತಾರೆ, ಈಗ ಬೇಡ, ಸದನ ನಡೀತಾ ಇದೆ, ಈ ಸಂದರ್ಭದಲ್ಲಿ ತೆಗೆದ್ರೆ ಭಾಳ ದೊಡ್ಡದಾದಂಥ ಚರ್ಚಾಸ್ಪದ ವಿಷಯ ಆಗತ್ತೆ, 10 ದಿವಸ ಸಮಯ ಕೊಡಿ, ಅದಾದ ಮೇಲೆ ಅವರ ರಾಜೀನಾಮೆಯನ್ನು ಪಡೆಯೋಣ ಅಂತ. KC Venugopal ಹೇಳ್ತಾರೆ, ನಮ್ಮ ಕೈಯಲ್ಲೇನಿಲ್ಲ, ಅಲ್ಲಿ ರಾಹುಲ್ಜಿ ಹೇಳಿದ್ದಾರೆ, ರಾಹುಲ್ಜಿ ಹೇಳ್ದಂಗೆ ನಾವು ಹೇಳಿದ್ದೀವಿ ಅಂತ. KC Venugopal ಅಂದ್ರೆ ಕರಟಕ, ಇಬ್ಬರಿದ್ದಾರೆ, ಒಬ್ಬ ಕರಟಕ, ಇನ್ನೊಬ್ಬ ದಮನಕ. ಜಯರಾಮ್ ರಮೇಶು ದಮನಕ, ಈತ ಕರಟಕ. ಕರಟಕ ಹೇಳ್ತಾರೆ. ಹೇಳಿದಾಗ Siddaramaiah ನವರಂತ Siddaramaiah ಗೆ KC Venugopal ಹೇಳ್ತಾರೆ, ನನ್ನ ಕೈಯಲ್ಲೇನಿಲ್ಲ, ರಾಹುಲ್ಜಿ ಹೇಳಿದ್ದಾರೆ, ಆದ್ದರಿಂದ ನಾವು ಹೇಳಿದ್ದೀವಿ. ಪದೇ ಪದೇ DKShivakumar ಕಡೆಯಿಂದ ಫೋನ್ ಹೋಗುತ್ತೆ, ಏನಾಯಿತು ಏನಾಯಿತು, ಅದನ್ನ ಕಿತ್ತಾಕೆ ಹಾಕ್ತಾ ಇಲ್ಲ, ಯಾಕೆ ಕಿತ್ತಾಕ್ತಾ ಇಲ್ಲ ಅಂತ. ಮೇಲ್ಗಡೆ ಈ ಕಡೆಯಿಂದ ಬೆಂಗಳೂರಿಂದ ಒತ್ತಡ ಹೋಗಿದೆ. Siddaramaiah ನವರು ಫೋನ್ ಮಾಡ್ತಾರೆ ರಾಹುಲ್ಜಿಗೆ. ರಾಹುಲ್ಜಿ ಹೇಳ್ತಾರೆ, ಉಸ್ಕಾ I will take his resignation after assembly session ಅಂತ ಹೇಳ್ತಾರೆ Siddaramaiah ನವರು. ನೋ ರೆಸಿಗ್ನೇಷನ್, ಸ್ಯಾಕ್ ಹಿಮ್ ಅಂತೇಳಿ ಫೋನ್ ಕಟ್ ಮಾಡ್ತಾರೆ. ಆ ರಾಜೀನಾಮೆ ತಗೋಬೇಡ, ಕಿತ್ತಾಕು ಅಂತ ರಾಹುಲ್ ಗಾಂಧಿ ಹೇಳಿ Siddaramaiah ನವರ ಉತ್ತರವನ್ನು ಕೇಳೋದಿಲ್ಲ, ಅದಕ್ಕಿಂತ ಮುಂಚೆ ಕಟ್ ಮಾಡ್ತಾರೆ. ಊರಲ್ಲೆಲ್ಲ ದುರಹಂಕಾರದಿಂದ ಮೆರೆಯುವ Siddaramaiah ರಾಹುಲ್ ಗಾಂಧಿ ಎದುರಿಗೆ ಹೇಗೆ ಮೆವು ಅಂತಾರೆ ಅನ್ನೋದನ್ನು ನೋಡಬೇಕು ಅಂತ ನನ್ನ ಭಾರಿ ಆಸೆ ಇದೆ. Siddaramaiah ನವರಿಗೆ ಮೈ ಬೆವರು ಬರಲಿಕ್ಕೆ ಶುರು ಆಗತ್ತೆ. ವಿಧಿ ಇಲ್ಲದೆ ಆತನನ್ನು ಸಂಪುಟದಿಂದ ಕಿತ್ತಾಕಲಾಗತ್ತೆ. ಅಲ್ಲಿಗೆ ರಾಜಣ್ಣನ ಅಧ್ಯಾಯ ಮುಗಿಯುತ್ತೆ. ಸಹಕಾರ ಸಚಿವನ ಸ್ಥಾನದಿಂದ ನಿರ್ಗಮಿಸಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಆ ಕಡೆಯಿಂದ DKShivakumar ಹೇಳಿಕೆ ಕೊಡ್ತಾರೆ, ನಮ್ಮ ಆತ್ಮೀಯ ಮಿತ್ರ ರಾಜಣ್ಣ, ಆತನನ್ನು ತೆಗೆದುಹಾಕಿರೋ ಬಗ್ಗೆ ನಮಗೂ ಬೇಸರ ಇದೆ, ಆದರೆ ಹೈಕಮಾಂಡ್ ಮಾತನ್ನು ನಾವು ಮೀರೋ ಹಾಗಿಲ್ಲ, ನಮಗೆಲ್ಲರಿಗೂ ದೊಡ್ಡದು ಅಂದರೆ ಹೈಕಮಾಂಡು ಅಂತಾರೆ. ಇದು ಏನನ್ನ ಸಾರತ್ತೆ? ನಾನು ಯಾವಾಗಲೂ ಒಂದು ಮಾತು ಹೇಳ್ತೇನೆ, ಎತ್ತನ್ನು ಹೊಡ್ಕೊಂಡು ಚಕಡಿ ಒಳಗೆ ಹೋಗ್ಬೇಕಾದ್ರೆ, ಬಂಡಿ ಒಳಗೆ ಹೋಗ್ಬೇಕಾದ್ರೆ ಎಡಗಡೆ ಎತ್ತಿಗೆ ಹೊಡೆದ್ರೆ ಬಲಗಡೆ ಎತ್ತು ಚೆನ್ನಾಗಿ ತಂತಾನೆ ಓಡತ್ತಂತೆ. ನನ್ನ ಬಳಿ ಸಂಖ್ಯಾಬಲ ಇದೆ, ನನ್ನ ಹತ್ರ ಶಾಸಕರಿದ್ದಾರೆ, ನನ್ನನ್ನು ಯಾರೂ ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಅಹಿಂದದ ಬೆಂಬಲ ಇದೆ ಅಂತೆಲ್ಲ ಭ್ರಮೆಯಲ್ಲಿದ್ದಾರಲ್ಲ Siddaramaiah. ನಾಳೆ ರಾತ್ರೋರಾತ್ರಿ Siddaramaiah you should resign, otherwise we will sack you ಅಂತ ಹೇಳಿದರೆ Siddaramaiah ರಾಜೀನಾಮೆ ಕೊಡಬೇಕಾಗತ್ತೆ. ಹೈಕಮಾಂಡ್ ತನ್ನ ಪ್ರಭಾವ ಏನು, ತನ್ನ ಶಕ್ತಿ ಏನು ಅನ್ನುವುದನ್ನು ರಾಜಣ್ಣನ ಮೂಲಕ ಮತ್ತೊಂದು ಸಲ ಸಾಬೀತುಪಡಿಸಿದೆ. Siddaramaiah ನವರು ಅವರ ಕಾಲ ಕೆಳಗಿನ ಭೂಮಿ ಕುಸಿತಾ ಇದೆ, ಕಂಪಿಸ್ತಾ ಇದೆ. ಮತ್ತೇನಾಗತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.